Madivala ಮತ್ತು ದಿಗುವಾರಾಗಡಹಳ್ಳಿಯಲ್ಲಿ ಶಾಸಕರಿಂದ ಹಲವು ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ. KGF ಕ್ಷೇತ್ರದ ಜನಪ್ರಿಯ ಶಾಸಕಿ ರೂಪಕಲಾ ಶಶಿಧರ್ ಅವರು ಮಡಿವಾಳ ಹಾಗೂ ದಿಗುವಾರಾಗಡಹಳ್ಳಿಯಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಉದ್ಘಾಟಿಸಿ ಲೋಕಾರ್ಪಣೆಗೊಳಿಸಿದರು. ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿಯ ಮಡಿವಾಳ ಗ್ರಾಮದ ಪುರಾತನ ಕಾಲದ ಶ್ರೀ ಸ್ವಯಂಭೂ ಭುವನೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ 10 ಲಕ್ಷ ಅನುದಾನವನ್ನ ಶಾಸಕರು ತಂದಿದ್ದಾರೆ. ಇನ್ನು ಈ ದೇವಸ್ಥಾನದ ಆವರಣದಲ್ಲಿ 5 ಲಕ್ಷ ಅನುದಾನದ ಐಮಾಸ್ ದೀಪ, 10 ಲಕ್ಷ ಅನುದಾನದ ನೂತನ ಶಾಲಾ ಕಟ್ಟಡ ಹಾಗೂ ಶಾಲೆಯ ಅನ್ನಪೂರ್ಣೇಶ್ವರಿ ಅಡುಗೆ ಕೊಠಡಿಯನ್ನ ಉದ್ಘಾಟನೆ ಮಾಡಿ ಶಾಸಕರು ಲೋಕಾರ್ಪಣೆಗೊಳಿಸಿದರು. ಇನ್ನು ಜೊತೆಗೆ ಪಾರಾಂಡಹಳ್ಳಿ ಗ್ರಾಮ ಪಂಚಾಯಿತಿಯ ದಿಗುವರಾಗಡಹಳ್ಳಿ ಗ್ರಾಮದಲ್ಲಿ ಐಮಾಸ್ ದೀಪವನ್ನ ಉದ್ಘಾಟಿಸಿ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಕ್ಯಾಸಂಬಳ್ಳಿಯ ಹಿರಿಯ ಮುಖಂಡರಾದ ವೆಂಕಟಕೃಷ್ಣಾರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸುನೀತಾ ಆನಂದ್, ಮುಖಂಡರಾದ ವಿಜಯರಾಘವ ರೆಡ್ಡಿ, ಪದ್ಮನಾಭ ರೆಡ್ಡಿ, ರಾಧಾಕೃಷ್ಣ ರೆಡ್ಡಿ, ದಶರಥ ರೆಡ್ಡಿ, ಅರುಣ್ ರೆಡ್ಡಿ, ಸ್ಕೂಲ್ ವೆಂಕಟೇಶ್ ಸೇರಿದಂತೆ ಇತರೆ ಮುಖಂಡರು, ಗ್ರಾಮಸ್ಥರು ಇದ್ದರು.
ಕಟ್ಟಾಗ್ತಾ ಇಲ್ಲ, ಯಾಕೆ ಇದು ಸರಿ ಇಲ್ಲ ಕತ್ರಿ.
ಇಲ್ಲ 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 ಮೇಡಮ್.
ಮಕ್ಕಳು ಒಳಗಡೆ ಒಳಗಡೆ ಬಲಗಾಲಿಟ್ಟು ಹೋಗಿ.
ಬಲಗಾಲಿಟ್ಟು ಹೋಗಿ.
ಹೋಗಿದಾರಲ್ಲ.
ಚೋಳ ಮಹಾರಾಜರು ಕಟ್ಟಿರ್ತಕ್ಕಂಥ ದೇವಸ್ಥಾನಕ್ಕೆ ಇವೆಲ್ಲ ಭಕ್ತಾದಿಗಳು, ಅದಕ್ಕೆ ನಮ್ಮ ಮೇಡಮ್ ರೂಪಾ ಮೇಡಮ್ನು MLA ಅವರು ಮೊದಲಿಂದ ಭಕ್ತರು, ಈಗಲ್ಲ. ಅವ್ರು MLA ಆಗೋದಕ್ಕೆ ಮುಂಚೆನೂ ದೇವಸ್ಥಾನದಾಗ ಬಂದು ಪೂಜೆ ಮಾಡಿಕೊಂಡು ಜಿಲ್ಲಾ ಪರಿಷತ್ಗೆ ನಿಂತು ಆಮೇಲೆ MLA ಆಗಿ ತಿರ್ಗಾ ಎರಡು ಸತಿ MLA ಆಗಿದೆ. ಆವತ್ತಿಂದಾನು ಈ ದೇವಸ್ಥಾನಕ್ಕೆ ಅವರು ಏನೋ ಒಂದು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ನಾವೆಲ್ಲ ಸಹಕರಿಸಿದರೆ ಇನ್ನೂ ಉಳಿದಿದ್ದೆಲ್ಲ ನಾನು ಹೇಳಿದ್ದೀನಿ. ಮಂಟಪದ್ದು, ಆಮೇಲೆ ಇಲ್ಲಿ ಕಾಂಪೌಂಡ್ ಕಟ್ಟೋದು, ಕಲ್ಯಾಣಿ ರಿಪೇರಿ ಮಾಡೋದು, ಇದೆಲ್ಲನೂ ಅದು ಮಾಡ್ತಾ ಇದ್ದಾರೆ ಅವರು. ಏನೆಂದರೆ ಪ್ರತಿಯೊಂದಕ್ಕೂ ನಾವು ಮೊದಲು ವಿಧಾನಸೌಧಕ್ಕೆ ಹೋಗಿ ಕೆಲಸಗಳು ಮಾಡಿಸ್ಕೊಂಡು ಬರಬೇಕಾಗಿತ್ತು. ಈ ಅಂಥ ಸಿಚುವೇಶನ್ ಈಗಿಲ್ಲ. ಒಬ್ಬ ಅವರೊಬ್ಬರೇ ಎಲ್ಲ ಮಾಡಿಕೊಂಡು ಬಂದು ನಮಗೆ ತಲುಪಿಸ್ತಾ ಇದ್ದಾರೆ. ಈ ಫೈ ಲೈಟ್ಸು, ಇದು ಲೈಟ್ಗಳು ಅಷ್ಟು ಮೊದಲೇ ಒಂದು ಚಿಕ್ಕದೊಂದು ಹಾಕ್ಸಿದ್ರು, ಅದು ಸಾಕಾಗಲ್ಲ ಅಂತ ಹೇಳಿ ಈಗ ನಮ್ಮ ಆನಂದ್ ರೆಡ್ಡಿ ಅವರು ಚೇರ್ಮನ್ ಇದು ಪ್ರಭುತ್ವದಲ್ಲಿ ಈಗ ದೊಡ್ಡದೊಂದು ಹಾಕಿದ್ದಾರೆ. ಇದು ಊರಿಗೆಲ್ಲ ಬೆಳಕು ಬರುತ್ತೆ ಈಗ. ಈ ಥರ ಪ್ರತಿಯೊಂದು ಕೆಲಸಗಳು ಆಗ್ತಾ ಇದೆ. ದಯವಿಟ್ಟು ನಾವೆಲ್ಲ ಸಹಕರಿಸಿ ಇನ್ನೂ ಹೆಚ್ಚಿಗೆ ಈ ದೇವಸ್ಥಾನದ ಇಂಪ್ರೂವ್ ಮಾಡಿದ್ರೆ ಅವರು ಟೂರಿಸ್ಟ್ ಸೆಂಟರ್ ಮಾಡಬೇಕು ಅಂತಿದ್ದಾರೆ. ಮಡಿವಾಳದ ಒಂದು ಟೂರಿಸ್ಟ್ ಸೆಂಟರ್, ಯಾಕಂದ್ರೆ ಇದು ಆರ್ಕಿಯಾಲಜಿಗೆ ಸೇರಿರೋದು, ಚರಿತ್ರೆ ಇದೆ, ಬಹಳ ಒಂದು 1500 ವರ್ಷ ಚರಿತ್ರೆ ಇದೆ ಅಂತ ದೇವ್ರನ್ನ ನೀವು ಇಟ್ಕೊಂಡಿದ್ದೀರಿ ಇಲ್ಲಿ. ಅದಕ್ಕೋಸ್ಕರ ದೇವ್ರ ಮೇಲೆ ಭಕ್ತಿ ಮತ್ತೆ ಭಕ್ತಾದಿಗಳ ಅನುಕೂಲಕ್ಕಾಗಿ ಮೇಡಮ್ನವ್ರು ಏನು ಬೇಕೋ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಅದು ಸ್ವಲ್ಪ ಗೌರ್ಮೆಂಟ್ನಲ್ಲಿ ಸರ್ಕಾರದ ಇದರಲ್ಲಿ ಸ್ವಲ್ಪ ಹೆಚ್ಚಿಗೆ ಒಂದು ಶ್ರಮವಹಿಸಿ ತರಬೇಕಾಗತ್ತೆ. ತರ್ತಾರೆ, ಮಾಡಿಸ್ತಾರೆ. ನಿಮ್ಮೆಲ್ಲ ಸಹಕಾರ ಇರಬೇಕು ಇದೇ ತೀರಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದೇ ಒಂದ್ ದಿನದಲ್ಲಿ ಕಟ್ಟಿದ್ದಾರೆ ಚೋಳರು. 1500 ವರ್ಷಗಳ ಹಿಂದೆದ್ದು ಚರಿತ್ರೆ ಇದೆ. ಈ ದೇವಸ್ಥಾನಕ್ಕೆ ವಿಶೇಷವಾಗಿರುವಂತ ಶಕ್ತಿ ಇದೆ, ಅದರದ್ದೇ ಆದ ಸತ್ಯ ಇದೆ. ಸ್ವಯಂ ಭುವನೇಶ್ವರ ದೇವಸ್ಥಾನ, ಸ್ವಯಂ ಭುವನೇಶ್ವರ. ಎಲ್ಲೆಲ್ಲಿ ಚೋಳರ ಕಾಲದಲ್ಲಿ ಚೋಳರು ಮಹಾರಾಜರಿಗೆ ಈ ಜಾಗದಲ್ಲಿ ಈಶ್ವರನ ಸೋಮೇಶ್ವರನ ದೇವಸ್ಥಾನ ಕಟ್ಟಬೇಕು ಅಂತ ಅವ್ರ ಮನ್ಸಿಗೆ ಕನ್ಸಲ್ ಬಂದಿರೋ ಎಲ್ಲಾ ಜಾಗದಲ್ಲೂ ಅವ್ರು ಕಟ್ಟಿದ್ದಾರೆ, ಒಂದೇ ದಿನದಲ್ಲೇ ಕಟ್ಟಿದ್ದಾರೆ. ಅದು ಚರಿತ್ರೆಯಲ್ಲೂ ಕೂಡ ಇದೆ. ಆ ತರ ಒಂದ್ ಪವಿತ್ರತೆ ಕಾಪಾಡ್ಕೊಂಡಿರುವಂತದ್ದು. ಮತ್ತೆ ಈ ದೇವಸ್ಥಾನಕ್ಕೆ ಬರಕ್ಕೆ ಮೊದ್ಲಿಂದಾನು ಬಹಳ ವರ್ಷಗಳಿಂದ ರಸ್ತೆ ಬಹಳ ಸಮಸ್ಯೆ ಇತ್ತು. ನಾವು 5 ಕೋಟಿ ಅನುದಾನನ ಇದೇ ರಸ್ತೆಗೆ ಕ್ಯಾಸಂಬಳ್ಳಿಯಿಂದ ಹಿಡಿದು ಇಲ್ಲಿಂದ madivala, ತೂಕಲ್ಲು ಮತ್ತೆ ಆಂಧ್ರ ಬಾರ್ಡರ್ ವರ್ಗುನು ಕೂಡ ನಾವು ಅದನ್ನ 5 ಕೋಟಿ ಅನುದಾನದಲ್ಲಿ RDPR ಅಲ್ಲಿ ಮಾಡಿದೀವಿ. ಇಲ್ಲೊಂದು ಸ್ಕೂಲು ಆಗಿದೆ, ಪ್ರೈಮರಿ ಸ್ಕೂಲ್. ಅದು 10 ಲಕ್ಷದಲ್ಲಿ, ಬಹಳ ಹಳೇದಿತ್ತು, 40 ವರ್ಷದ ಹಳೇದಿತ್ತು. ಆತರ ಒಂದು ಹಳ್ಳಿಗೆ ಏನೇನು ಅದರ ಅವಶ್ಯಕತೆಗಳಿದಾವೆ ಬೇಡಿಕೆ ಮೇಲೆ ಮಾಡ್ಕೊಂಡ್ ಬರಕ್ಕಾಗತ್ತೆ. ಎಲ್ಲಿ ಅಲ್ಲಿನ ಊರಿನ ಹಿರಿಯರು ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರು ತಿಳುವಳಿಕೆಯಿಂದ ನಡ್ಕೊಂತಾರೆ. ನಮ್ ಗ್ರಾಮಕ್ಕೆ ಏನೇನೆಲ್ಲ ಅವಶ್ಯಕತೆಗಳಿದಾವೆ, ಫಸ್ಟ್ ಶಾಲೆಗೆ, ದೇವಸ್ಥಾನಕ್ಕೆ, ರಸ್ತೆಗೆ ಯಾರ್ಯಾರು ಆದ್ಯತೆ ಕೊಟ್ಟಿದ್ದಾರೆ ಅಲ್ಲಿಗೆ ಕೆಲಸ ತಗೊಳ್ಳೋ ಅಂತದ್ರಲ್ಲಿ ಜಾಸ್ತಿ ಜವಾಬ್ದಾರಿಯಿಂದ ನಡ್ಕೊಂಡಿದ್ದಾರೆ. ಅದು ಆದ್ಯತೆ ಮೇಲೆ ಮಾಡುವಂತ ಕೆಲಸಗಳಾಗಿರುತ್ತೆ. ಯಾರೋ ಒಬ್ಬರಿಗೋಸ್ಕರ ಅಲ್ಲ, ಶಾಲೆಯ ಮಕ್ಕಳಿಗೆ, ಊರಲ್ಲಿರೋ ಮಕ್ಕಳಿಗೆ ಅನುಕೂಲ ಆಗುತ್ತೆ. ದೇವಸ್ಥಾನ ಬಹಳ ವರ್ಷಗಳಿಂದ ಚರಿತ್ರೆ ಉಳಿಸ್ಕೊಂಡ್ ಬಂದಿದೆ. ಇವತ್ತಿನ ಕಾಲಕ್ಕೆ ಏನೆಲ್ಲ ಅದಕ್ಕೆ ಅವಶ್ಯಕತೆಗಳಿದಾವೆ ಮಾಡ್ಬೇಕು. ದೇವ್ರ ಕೆಲಸ ಇವತ್ತು ಒಬ್ಬರಿಂದ ಆಗಲ್ಲ, ಎಲ್ಲರ ಪ್ರಯತ್ನದಿಂದಾನೇ ಆಗತ್ತೆ. ಅದು ಒಂದು ಧರ್ಮ ಕಾರ್ಯ, ಅದು ದೇವರ ಆಸೆ ಅದು. ಮತ್ತೆ ಅದನ್ನ ಉಳಿಸ್ಕೊಂಡ್ ಬರುವಂತದ್ದು ನಮ್ ಧರ್ಮ. ಮತ್ತೆ ಅದು ಮುಜರಾಯಿ ಇಲಾಖೆಗೆ ಸೇರಿರೋದ್ರಿಂದ ಅದಕ್ಕೊಂದು ಸಿಸ್ಟಮ್ ಇದೆ, ಅದೇ ಸಿಸ್ಟಮ್ ಅಲ್ಲಿ ಮಾಡ್ಬೇಕಾಗತ್ತೆ. ಇವತ್ತು ಖುಷಿ ಇದೆ, ಒಂದ್ ವಾರ 10 ದಿನ ಹಿಂದೆನೆ ಬರ್ಬೇಕಾಯ್ತು, ಕಾರಣಾಂತರಗಳಿಂದ ಬೇರೆ ಬೇರೆ ಕಾರ್ಯಕ್ರಮಗಳಿದ್ದಿದ್ದು ಬರ್ಲಿಕ್ಕಾಗಿಲ್ಲ. ಈ ಭಾಗದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಮತ್ತೆ ಯುವಕರು, ವಿಶೇಷವಾಗಿ ಯುವಕರಿಗೆ ಬಹಳ ಆಸಕ್ತಿ ಇದೆ. ಊರಲ್ಲಿ ಬಹಳ ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅನ್ನುವಂತ ಆಸಕ್ತಿಯಿಂದ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ಯಾರು ಜವಾಬ್ದಾರಿಯಿಂದ ಮಾಡಿದ್ದಾರೆ, ಅರುಣ್ ಇರ್ಬೋದು, ಇಲ್ಲಿರೋ ಎಲ್ಲ ಮುಖಂಡರಿರ್ಬೋದು, ಈ ಗ್ರಾಮದ ಗ್ರಾಮಸ್ಥರಿರ್ಬೋದು, ಆಸಕ್ತಿ ತಗೊಂಡು ಮಾಡಿದ್ದಾರೆ. ನಂದಾರೆಡ್ಡಿ ಅಣ್ಣನು ಹಿರಿಯರು ಮಾರ್ಗದರ್ಶನ ಕೊಟ್ಟಿದ್ದಾರೆ ಯುವಕರಿಗೆ. ಇವರೆಲ್ಲರ ಪ್ರಯತ್ನದಲ್ಲಿ ಊರಿಗೆ ಏನೇನ್ ಅವಶ್ಯಕತೆಗಳಿದಾವೆ ಅವು ಮಾಡಿಸ್ಕೊಳ್ಳೋ ಅಂತದ್ರಲ್ಲಿ ಅವ್ರು ಯಶಸ್ವಿ ಆಗಿದ್ದಾರೆ. ಊರು ಕೂಡ ನೋಡ್ಲಿಕ್ಕೆ ಇವಾಗ ಗ್ರಾಮಸ್ಥರಿಗೂ ಖುಷಿ ಆಗತ್ತೆ. ಹೊಸ ಸ್ಕೂಲ್ ಬಂದಿದೆ, ಊರ ಹತ್ರ ಲೈಟ್ ಬಂದಿದೆ, ರಸ್ತೆನೂ ಚೆನ್ನಾಗಿದೆ. ಇನ್ ಏನಿದೆ ಹಂತ ಹಂತವಾಗಿ ಬೇಡಿಕೆಗಳನ್ನ ಮಾಡ್ಕೊಬೋದು. ದೇವಸ್ಥಾನಕ್ಕೆ ಒಂದು ಭವನನೂ 10 ಲಕ್ಷದಲ್ಲಿ ಆಗ್ತಾ ಇದೆ. ಹಂತ ಹಂತವಾಗಿ ನಮ್ ಕೈಲಾಗೋ ಅಂತದನ್ನ ಮಾಡೋ ಅಂತ ಪ್ರಯತ್ನದಲ್ಲಿ ಈ ಊರವರು ಯಶಸ್ವಿ ಆಗಿದ್ದಾರೆ ಮಾಡಿಸ್ಕೊಡೋ ಅಂತದ್ರಲ್ಲಿ. ನಾವು ಮಾಡೇ ಮಾಡ್ಬೇಕು ಹೇಳಿದಾಗ ಜನಪ್ರತಿನಿಧಿ ಜವಾಬ್ದಾರಿ ಏನಂದ್ರೆ, ಏನಾದ್ರೂ ನಮ್ಗೆ ಕೆಲಸ ಹೇಳ್ದಾಗ ನನ್ಗಾಗ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಾಗ್ಲಿ ನಮ್ ಜವಾಬ್ದಾರಿ ಆಗಿರುತ್ತೆ. ಮಾಡಿಸ್ಕೊಳ್ಳೋದಿದೆಯಲ್ಲ, ಅದು ವಿಶೇಷತೆ, ಅನುಕೂಲ ಆಗುತ್ತೆ.
ಮುಂದಿನ ಪೀಳಿಗೆಗೆ 1500.
ವೆಂಕಟ ಜೊತೆಯಲ್ಲಿ ನಮ್ಮ ತಮ್ಮ ಜೊತೆಯಲ್ಲಿ ಇದ್ರು. ಅವ್ರು ಹೋದ್ಮೇಲೆ ಇವ್ರಿಗೆ
ಒಬ್ಬರ ಕೈಲಾಗೋ ಮಾಡೋ ಕೆಲಸ
ಆಗೋಕಾಲ ಅಂತ ಕಮಿಟಿ ಮಾಡಿಬಿಟ್ಟು ಇವಾಗ ಅವಾಗಿಂದ ಅನ್ಕೊಂಡಿದ್ವಿ ನಾವು ದೇವಸ್ಥಾನಕ್ಕೆ ಮಾಡ್ಬೇಕಂತ. ನಮ್ಮ ತಾಯಿನೂ ತಿಳಿದೇನೆ ಒಂದು ಚಿತ್ರ ಕೊಡುಗೆ ಕೊಟ್ಟರು, ಕೊಟ್ಟಿದ್ದೀವಿ ಆಲ್ರೆಡಿ. ಇದರಿಂದ ಈ ದೇವಸ್ಥಾನ ಸ್ಟಾರ್ಟ್ ಮಾಡುವಾಗ ಅಣ್ಣಗೆ ಒಂದು ಮಾತು ಹೇಳಿದ್ದೆ, ಮಾಡುವಾಗ ನಮ್ಮ ಸಹಾಯ ಸ್ವಲ್ಪ ಇರ್ತದೆ, ನಮ್ಮ ತಮ್ಮನ ಹೆಸರಲ್ಲಿ, ನಮ್ಮ ಅಪ್ಪ ಹೆಸರಲ್ಲಿ, ಫ್ಯಾಮಿಲಿ ಹೆಸರಲ್ಲಿ ದಾನ ಕೊಡ್ತೀವಿ ಅಂತ ಹೇಳಿ ಇದು ಮಾಡಿದ್ಮೇಲೆ ಅಂದ್ರೆ ಅಣ್ಣ ಹೇಳಿದ್ದೆ ಫಸ್ಟ್. ಇವಾಗ ಇಮಿಡಿಯೇಟ್ ಬಂದಿದ್ದೀವಿ ಅಂದ ತಕ್ಷಣ ರೆಡಿ ಮಾಡಿ ನಮ್ಮ ಹೇಳಿದ ಮಾತು ಪ್ರಕಾರ ನಡ್ಕೊಂಡಿದ್ದೀವಿ. ಇನ್ನೂ ಸುತ್ತಲೂ ಗ್ರಾಮಸ್ಥರು ದಾನಿಗಳು ಮಾಡೋದ್ರ ಅಣ್ಣ ಕೈಯಲ್ಲಿ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಮುಂದಿನ ವ್ಯವಸ್ಥೆಗಳಿಗೆ ಅನುಕೂಲ ಮಾಡ್ಬೇಕಂತ.
ಎಷ್ಟು ಕೊಟ್ಟಿದ್ದೀರಾ ಏನು ಅಂತ ಹೇಳಿ?
ಲಕ್ಷ 116 ರೂಪಾಯಿ ದಾನ ಕೊಟ್ಟಿದ್ದೀವಿ ದೇವಸ್ಥಾನ.
ಕೊಟ್ಟಿದ್ದೀರಾ ಈಗ ದೇವಸ್ಥಾನಕ್ಕೆ ಅಭಿವೃದ್ಧಿಗೋಸ್ಕರ.
ಅವ್ರ ಯಾವುದಕ್ಕ ಯೂಸ್ ಮಾಡ್ಬೋದು, ಅಭಿವೃದ್ಧಿಗಾಗಿ.
ಅಭಿವೃದ್ಧಿ ಸರ್ವತೋಮುಖ.
ಧೂಮಕೇತುಗಣಾಧ್ಯಕ್ಷ ಫಾಲಚಂದ್ರೋ ಅಗಜಾನನಃ ಷೋಡಶೈತಾ ನಾಮಾನಿ ಪಡೇಶ್ಮಿಯಾದಪಿ ವಿದ್ಯಾರಂಭೇ ವಾ ಹೇತು ಪ್ರವೇಶೇನ್ಕಮೇತತಾಂ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಶುಕ್ಲಾಂಬರಧರಂ ವಿಷ್ಣುಮಿ ಸ್ಥಾಪಯಾಮಿ ಪೂಜಯಾಮಿ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಕಲಶೇ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಉಮಾಮಹೇಶ್ವರಾಭ್ಯಾಂ ನಮಃ. ವಾಣಿಹಿರಣ್ಯಾಮಿ ದೀಪಂ ದರ್ಶಯಾಮಿ. ಲೋಕಸೂರ್ಯಂ ದೃಶೇ ಯೇ ಸದಸದಾಸಮಂಡಲಮಧ್ಯವರ್ತಿ ಸರಸಿಜಾಸನ ಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿಹಾರಿ ಹಿರಣ್ಮಯವಪುಃ ಧೃತಶಂಖಚಕ್ರಃ. ಪ್ರಾರ್ಥನೆ ಮಾಡ್ಕೊಳ್ಳಿ, ಕಣ್ಣು ಮುಚ್ಕೊಂಡು.
ఇప్పుడు ఉండే ఆలీ చైర్మన్ ఇంతకు ముందు ఉండి
ವಾ ಏತಸ್ಯ ರಾಜ್ಯಮಾಧತ್ತೆ ಯೋ ರಾಜನ್ ರಾಜ್ಯೋ ವಾ ಸೋಮೇನ ಜಿತೆ ದೇವಸುವಾ ಮೇತಾನಿ ಹವೀಗುಂಸಿ ಭವಂತಿ ಏತಾವಂತೋ ವೈ ದೇವಾನಾಗುಂ ಸವಾಃ ಸ ದೇವಾಸ್ಮೈ ಸವಾನ್ ಪ್ರಯಚ್ಛಂತಿ. ದೇವ ಜಯ ಇಂದಿರಾರಮಣ ಗೋವಿಂದ, ಲಕ್ಷ್ಮೀರಮಣ ಗೋವಿಂದ,
KGF లో గాంధీ జయంతి
ಜಯ ಬೋಲೋ ರಾಮಚಂದ್ರ ಭಗವಾನ್ ಕಿ, ಕ್ಷೇತ್ರ ದೇವತಾ ಗಂಗಮ್ಮ ಮಾತಾ ಕಿ. ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ఎవరు ఏమంటానో నక్కొని ఉంటారు కదా ಅಂತ ಗಾಂಧೀಜಿ అని పేరు పెట్టేస్తాం.
ಅಲ್ಲ, ನಾವೆಲ್ಲ ಅಭಿಮಾನದಿಂದಪ್ಪ ಹೇಳೋದು ನಿಮಗೆ, ಆಮೇಲೆ ಜಗಳಕ್ಕೆ ಬರ್ತಾರೆ.
ಸಂಕಲ್ಪ ಕವರ್
ఇది మన
ಸರ್ ಕೊಡ್ತೀನಿ.
కవర్.
ಅಪ್ಪ ಆನ್ ಮಾಡು.
ఆయ్ ఆయ్, కోపం ఇడిచిపెడతావంటే నేను ముక్తాను. కోపం ఊరు బాగుండాలా అని నేను ఒకటి చెప్తే నువ్వు ఒకటి చెప్తావు, నేను ఒకటి చెప్పిస్తాను, నేను ఒకటి చెప్తాను. ఇడిచిపెడితే మెంబర్కే కోపం పోతే ఊరందరూ ఊరు కష్టము సుఖం చూడండి అని నిన్ను.